ನಮಸ್ಕಾರ ರೈತರೇ, ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ಇದು ನಮ್ಮ ಸರ್ವಿಸ್ ಬಗ್ಗೆ ಹೇಳಕತ್ತಂದು ಇದೊಂದು ವಿಡಿಯೋ ಮಾಡ್ತಾ ಇರೋದು. ಇದು ಯಾವ ಪ್ರಕಾರ ನಡೆಯುತ್ತೆ ಅಂದರೆ, ಈಗ ನಾವು ಕಳೆದ ತಿಂಗಳಿಂದ ಏಪ್ರಿಲ್ ಚಟ್ನಿ ಹಿಡಿದುಕೊಂಡು ಕಂಟಿನ್ಯೂ ವಿಡಿಯೋ ಹಾಕಕ್ಕೆ ನಾವು ಚಾಲೂ ಮಾಡಿದ್ವಿ. ಅದಕ್ಕೆ ರಿಸ್ಪಾನ್ಸ್ ಇಷ್ಟು ಚೆನ್ನಾಗಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ ಆಗಿನಿ. ಆದ್ರೆ ನೀವೆಲ್ಲರೂ ರೈತರು ಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದಾವೆ. ಆದರೆ ನೀವು ಹೇಳ್ತೀರಿ ಆ ಪ್ರಕಾರ ಡಿಟೇಲ್ದಾಗ ನಮಗೆ ಹೇಳೋ ಏನು ಹೇಳ್ತೀರಿ ಅದನ್ನು ಭಾಳ ಇಷ್ಟ ಆಕೈತಿ, ನಮಗೂ ಮಾಹಿತಿ ಬರ ಸಿಗತೈತಿ ಅಂತ ಭಾಳಷ್ಟು ರೈತರದ ಫೀಡ್ಬ್ಯಾಕನ್ನು ನಮಗೆ ಬರ್ತಾಯಿದೆ. ಅದರಾಗ ಈಗ ನಮ್ಗೆ ನೀವು ಬ್ಯಾಸ್ಗ್ಯಾಗ ಯಾವ ಥರ ನೀವು ಹೇಳ್ರಿ, ಅದೇ ಥರ ಚಾಟ್ನಿ ಅಕ್ಟೋಬರ್ ಚಾಟ್ನಿ ಆದ ನಂತರ ನಮಗೆ ನೀವು ಚಾರ್ಟ್ ಕೊಡ್ರಿ, ಬ್ಯಾಸ್ಗೆ ಹಿಡ್ದನ ನನಗೆ ಚಾರ್ಟ್ ಬಿಡ್ರಿ ಚಾರ್ಟ್ ಬಿಡ್ರಿ ಅಂತ ಹೇಳ್ತಾರೆ. ಆದ್ರೆ ಒಂದು ಚಾರ್ಟ್ ಎಲ್ಲರಿಗೂ ಉಪಯೋಗ ಆಕೈತಿ ಹಿಂಗೆ ಇರಂಗಿಲ್ಲ. ಮೇನ್ಲಿ ದ್ರಾಕ್ಷಿ ತೋಟ ದ್ರಾಕ್ಷಿ ಬೆಳೆಯಾಗ್ರೆ ಹಂಗೆ ಹಂಗೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ಕ್ಲೈಮೇಟ್, ಬೇರೆ ಬೇರೆ ಜಮೀನು, ನೀರು ಬೇರೆ ಇರ್ತಾವು, ವೆರೈಟಿ ಬೇರೆ ಇರ್ತಾವು, ಅವ್ರದ್ದು ಉದ್ದೇಶನೂ ಬೇರೆ ಇರ್ತೈತಿ. ಅಂದ್ರೆ ಮಾರ್ಕೆಟ್ ಮಾಡೋದು, ಬೇದಾನೆ ಮಾಡೋದು, ಈ ಥರ ಬೇರೆ ಬೇರೆ ಯುರೋಪ್ ಮಾಡೋದು, ಲೋಕಲ್ ಮಾರ್ಕೆಟ್ ಮಾಡೋದು, ಈ ಎಲ್ಲದಕ್ಕೂ ನಾವು ಎಲ್ಲ ಥರ ರೈತರು ನಮಗೆ ಕೂಡ್ಕೊಂಡದಾರ. ಅದಕ್ಕೆ ಎಲ್ಲರಿಗೂ ಒಂದು ಕಾಮನ್ ಶೆಡ್ಯೂಲ್ ಏನು ಫಾಲೋ ಮಾಡೋಕ್ಕಾಗಿಲ್ಲ. ಹಂಗಾತಂದ್ರೆ ಅವ್ರದ್ದೇನೋ ತಪ್ಪಿ ಬಿಡ್ತೈತಿ. ಎಲ್ಲರಿಗೂ ಒಂದು ಕಾಮನ್ ಶೆಡ್ಯೂಲು ಕೊಡೋಕ್ಕಾಗಂಗಿಲ್ಲ. ಅದಕ್ಕೆ ಅವ್ರ ಜಮೀನ, ಮಣ್ಣ, ನೀರ ಪ್ರಕಾರ ಹವಾಮಾನ ಮತ್ತು ಏನು ಮಾರ್ಕೆಟ್ ಮಾಡೋರಿದ್ದೀರೋ, ಬೇದಾನಿ ಮಾಡೋರಿದ್ದೀರೋ ಅದ್ರ ಪ್ರಕಾರ ಎಲ್ಲರಿಗೂ ಶೆಡ್ಯೂಲ್ ಬೇರೆ ಬೇರೆ ಕೊಡಬೇಕಾಕೈತಿ. ಅದ್ರ ಸಲುವಾಗಿ ನಾವೇನು ಮಾಡಿದ್ದೀವಿ, ಇದೊಂದು ಈಗ ಎಲ್ಲ ರೈತರ ತನಕ ನಮಗೆ ಮುಟ್ಟಕ್ಕಾಗಂಗಿಲ್ಲ. ಅದಕ್ಕೆ ನಾವು ಆನ್ಲೈನ್ ಕನ್ಸಲ್ಟೆನ್ಸಿ ಸಿಸ್ಟಮು ಇದೊಂದು ನಾವು ಈ ವರ್ಷ ಮಾಡ್ತಾ ಇರೋದು. ಇದನ್ನ ಇನ್ನೂ ಅಪ್ಡೇಟ್ ಮಾಡಬೇಕು. ಅದನ್ನು ನಾವು ಮುಂದಿನ ಬೇಸಿಗೆ ಚಟ್ನಿ ಹಿಡ್ಕೊಂಡು ನಾವು ಅಪ್ಡೇಟ್ ಮಾಡ್ತೀವಿ. ಆದ್ರೆ ಈಗ ಸದ್ಯ ರೈತರಿಗೆ ಏನು ತೊಂದರೆ ಬರಬಾರ್ದು, ಯಾರು ಸರ್ವಿಸ್ ಬೇಕಂತ ಕೇಳತ್ತಾರೋ ಅವ್ರ ತನಕ ನಾವು ಹೋಗಿ ಚೆನ್ನಾಗಿ ಸರ್ವಿಸ್ ಕೊಡ್ಬೇಕಂತಂದ ಇದೊಂದು ನಾವು ಸರ್ವಿಸಿಗೆ ಸದ್ಯಕ್ಕಂತ ಈ ಪರಿಸ್ಥಿತಿದಾಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದು ಹಿಂಗಂದ್ರೆ ಹೆಂಗೈತಿ, ಈಗ ನಿಮ್ಗೆ ಸ್ಕ್ರೀನ್ ಮ್ಯಾಗ ಏನು ನಂಬರ್, ಫೋನ್ ನಂಬರ್ ಏನು ಕಾಣಿಸತೈತಿ, ಈ ಫೋನ್ ನಂಬರ್ ಮ್ಯಾಗ ನೀವು ಕಾಲ್ ಮಾಡಿ ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡೋದೈತಿ. ಈ ನಂಬರ ಇಟ್ಟು ದಿವ್ಸ ಏನು ವಿಡಿಯೋದ ಮ್ಯಾಗ ನನ್ನ ಸ್ಕ್ರೀನ್ ಮ್ಯಾಗ ನಂಬರ್ ಬರ್ತಿತ್ತು, ಆ ನಂಬರ್ ಅಲ್ಲಿದ, ಅದು ನನ್ನ ಪರ್ಸನಲ್ ನಂಬರು. ಈ ನಂಬರ ಸ್ಪೆಷಲ್ ಯಾರು ಮೆಂಬರ್ಶಿಪ್ ತೊಗೊಳೋರ್ದಾರು ಅವ್ರಿಗೆ ಅಷ್ಟೈತಿ. ಅವರ ಈ ನಂಬರ್ಗೆ ಕಾಲ್ ಮಾಡ್ಕಿಸಿಂದ ನಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡ್ಕೊರಿ ಅಂತಂದ ನಿಮ್ಮ ಪ್ಲಾಟು ಫಸ್ಟ್ ಏನೈತಿ, ಅದ್ರದ್ದೇನು ಅಮೌಂಟ್ ಏನೈತಿ ಅದು ನೀವು ಆನ್ಲೈನ್ ಪೇಡ್ ಮಾಡಿ ನೀವು ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡ್ಕೊಳ್ತೈತಿ.
ಆ ಥರದ ಹೆಂಗೈತಿ ಸ್ಟ್ರಕ್ಚರ್ ಅಂದ್ರೆ, ನೀವು ಮೊದಲು ಏನೈತಿ ಎರಡು ಸಾವಿರದ ಐದುನೂರು ರೂಪಾಯಿ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡ್ಕಿಸಿಂದ ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡೋದೈತಿ. ನಿಮ್ಮ ಪ್ಲಾಟ ಒಂದಕ್ಕಿಂತ ಹೆಚ್ಚಿದ್ದು ನಿಮ್ಮ ಪಡ್ಗೊಳಂದ್ರೆ ತಿಳ್ಕೊರಿ, ಈಗ ಒಂದು ಚಟ್ನಿ ಮಾಡೋರು ಅಕ್ಟೋಬರ್ ಒಂದನೇ ತಾರೀಕು ಒಂದೈತಿ, ಹದಿನೈದನೇ ತಾರೀಕು ಒಂದೈತಿ, ಆಮೇಲೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಒಂದೈತಿ. ಈ ಥರ ಚಟ್ನಿ ಇದ್ದು ಅಂದ್ರೆ ಮೊದಲನೇ ಪ್ಲಾಟ್ ಎರಡು ಸಾವಿರದ ಐದುನೂರು ರೂಪಾಯಿ, ಆ ಥರ ಮುಂದಿನ ಏನು ಪ್ಲಾಟ್ ಅದಾವು ಪ್ರತಿ ಪ್ಲಾಟಿಗೆ ಐದೈದು ನೂರು ರೂಪಾಯಿ. ಈ ಥರ ನೀವು ಅದರದ ಎಷ್ಟು ನಿಮ್ಮ ಪ್ಲಾಟ್ ಅದಾವು, ಒಂದು ಪ್ಲಾಟ್ ಇದ್ರೆ ಎರಡು ಸಾವಿರದ ಐದುನೂರು ರೂಪಾಯಿ, ಎರಡು ಪ್ಲಾಟ್ ಇದ್ರೆ ಮೂರು ಸಾವಿರ ರೂಪಾಯಿ. ಈ ಥರ ನೀವು ಮತ್ತು ಐದುನೂರು ಆ್ಯಡ್ ಮಾಡಿ ಮೂರು ಸಾವಿರ, ಈ ಥರ ನೀವು ಅದನ್ನು ಫಸ್ಟ್ ಪೇಡ್ ಮಾಡಬೇಕು. ಮತ್ತು ಎಷ್ಟು ನಿಮ್ಮ ಪ್ಲಾಟ್ ಅದಾವು ಆ ಥರದ ರಿಜಿಸ್ಟ್ರೇಷನ್ ನಮ್ಮ ಕಡೆ ಮಾಡಬೇಕು. ಆದ ನಂತರ ಅದು ಯಾವ ವೆರೈಟಿ ಐತಿ, ಚಟ್ನಿ ಯಾವಾಗ ತೊಗೊಳೋರದೀರಿ, ಬೇದಾನೆ ಮಾಡೋರದಿರೋ, ಮಾರ್ಕೆಟ್ ಮಾಡೋರದಿರೋ, ಈ ಥರದ್ದೆಲ್ಲ ಮಾಹಿತಿ ನಮಗೆ ಕೊಡಬೇಕು. ಮತ್ತು ನಿಮಗೆ ಸಾಧ್ಯ ಆತಂದ್ರೆ ಸಾಧ್ಯ ಆತಂದ್ರೆ ಕೊಟ್ರೆ ಬಹಳ ಚಲೋ ಐತಿ ನಿಮ್ಗೆ. ನಿಮ್ಮ ಕೊಡಕ್ಕಾಗಿನ ಅದು ಚಲೋ ಐತಿ, ಕೊಡ್ಲಿಕ್ಕಾರೂ ಏನಿಲ್ಲ, ಖರೆ ಕೊಟ್ರೆ ಬಹಳ ಚಲೋ ಐತಿ. ನೀವು ಸಾಯಿಲ್ ರಿಪೋರ್ಟ್ ಮತ್ತು ನೀರಿನ ರಿಪೋರ್ಟ್ ಎರಡು ಚೆಕ್ ಮಾಡಿ ನಮ್ಮ ಕಡೆ ನೀವು ಕೊಟ್ಟು ಬಿಟ್ರಿ ಅಂದ್ರೆ ಅದು ಯಾವಾಗ ನೀವು ನಾವು ನಿಮಗೆ ಶೆಡ್ಯೂಲ್ ಕಳ್ಸೋರು ಇರ್ತೀವಿ, ಯಾವಾಗ ನಾವು ಗೊಬ್ಬರ ಕೊಡೋರು ಇರ್ತೀವಿ, ಅವಾಗ ಅವಾಗ ಆ ಥರದ ಆಧಾರ ತಗೊಂಡ ಆ ಥರದ ಅನಾಲಿಸಿಸ್ ಮಾಡಿ ಕಿಶಿಂದ ನಿಮಗೆ ನಾವು ಡೋಸ್ ಕೊಡ್ಬೋದು, ಸ್ಪ್ರೇನು ಕೊಡ್ಬೋದು. ಯಾಕಂದ್ರೆ ನಿಮ್ಮ ನೀರು ಎಂಥವದಾವ ನಮಗೆ ಗೊತ್ತಿತ್ತಂದ್ರೆ ನೀರಿನ ಪಿ ಎಚ್ ಎಷ್ಟು ಇಟ್ಕೊಂಡು ಸ್ಪ್ರೇ ಮಾಡಿದ್ರೆ ರಿಸಲ್ಟ್ ಚಲೋ ಬರ್ತೈತಿ, ಅದು ನಮಗೆ ಗೊತ್ತಾಕೈತಿ. ಅದ್ರ ಪ್ರಕಾರ ನಾವು ಅದು ಔಷಧ ಹಾಕೋಕ್ಕಿಂತ ಮೊದಲು ನೀರಾಗ ಏನು ಹಾಕಬೇಕು, ಆಮೇಲೆ ಔಷಧ ಹಾಕಿ ಸ್ಪ್ರೇ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ ನಾವು ಹೇಳಿದ್ವು ಅಂದ್ರೆ ನೀವು ಹೊಡೆದಿದ್ದ ಔಷಧದ ರಿಸಲ್ಟನ್ನು ನಿಮಗೆ ಸರಿಯಾಗಿ ಸಿಗ್ತೈತಿ ಮತ್ತು ಕಾಸ್ಟನ್ನು ಕಡಿಮೆ ಆಕೈತಿ. ಯಾಕಂದ್ರೆ ಎರಡೆರಡು ಮೂರು ಮೂರು ಔಷಧ ಹೊಡೆದ್ರೂ ಕಂಟ್ರೋಲ್ ಆಗಂಗಿಲ್ಲ. ಅಂತ ಇದ್ರಾಗ ಸರಿಯಾಗಿ ನೀವು ಪಿ ಎಚ್ ಮೇಂಟೈನ್ ಮಾಡ್ಕೊಂಡು ಒಂದೇ ಸ್ಪ್ರೇ ಕೊಟ್ರು ನಿಮ್ಗೆ ರಿಸಲ್ಟ್ ಬಂದು ಬರ್ತೈತಿ. ಅಲ್ಲಿ ನಿಮ್ಮೂ ರೊಕ್ಕ ಉಳಿತಾಯ ಆಕ್ಕಾವು. ಮತ್ತೊಂದು ರಿ ಮಣ್ಣಿನ ರಿಪೋರ್ಟನ್ನು ಹಂಗೆ ನೀವು ಕೊಟ್ಟಿದ್ದು ಇಟ್ಕೊಂಡು ಇಟ್ಟಿದ್ರಿ ಅಂದ್ರೆ ನಾವು ಡೋಸ್ ಏನು ಕೊಡಬೇಕು, ನಿಮ್ಮ ಜಮೀನ್ದಾಗ ಏನು ಕಡಿಮೆ ಐತಿ, ಏನು ಹೆಚ್ಚೈತಿ ಅದನ್ನು ನೋಡ್ಕೊಂಡು ಕೇಸಿಂದನ ನಿಮಗೆ ನಾವು ಕೊಡ್ತೇವು. ಏನು ಬ್ಯಾಡದ ಕೊಡಕ್ಕೆ ಹತ್ತಂಗಿಲ್ಲ, ಅಲ್ಲಿ ನಿಮಗೆ ರೊಕ್ಕ ಉಳಿತಾವು. ಈಗ ಸ್ಟಾರ್ಟಿಂಗ್ ಒಂದು ಸಾವಿರ ರೂಪಾಯಿ ನೀರಮ್ಮನ ಚೆಕ್ ಮಾಡಕ್ಕೆ ಹೋದ್ರೆ ಹೋಗುವಲ್ಲ ಯಾಕ, ಖರೆ ಮುಂದೆ ನಾಲ್ಕು ತಿಂಗಳ ತನಕ ಅದು ನಮ್ಗೆ ರೊಕ್ಕ ಉಳ್ಸೋದಿರ್ತೈತಿ. ಅದ್ರ ಪ್ರಕಾರನ ನೀವು ಫ್ಲವರಿಂಗ ಮತ್ತು ಫ್ಲವರಿಂಗ್ದಾಗ ಬರಂತ್ಲೆ ಮತ್ತು ಮುಂದೆ ಒಂದು ನೀರು ಇಳಿಯೋ ಟೈಮ್ಗೆ ಇವು ಎರಡು ಟೈಮ್ದಾಗ ನಾವು ಪಿ ಟಿ ಒ ಟೆಸ್ಟಿಂಗ್ ಮಾಡ್ಸಕ್ಕೆ ಹಚ್ತೀವಿ. ಪಿ ಟಿ ಒ ಟೆಸ್ಟಿಂಗ್ ಅಂದ್ರೆ ಏನು, ಎಲಿ ದೇಟನ್ನು ಪರೀಕ್ಷೆ ಮಾಡ್ಬೋದು. ಅಂದ್ರೆ ಇದು ಎಲಿ ಇರ್ತೈತಿ, ಈ ಎಲಿದೇನು ಡೇಟ್ ಇರ್ತೈತಿಲ್ಲ, ಈಗ ಪಿ ಟಿ ಒ ಟೆಸ್ಟಿಂಗ್ ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಕೇಳಿ ಗೊತ್ತಿಲ್ಲ ಅವ್ರ ಸಲುವಾಗಿ ಹೇಳ್ತೀನಿ, ಗೊತ್ತಿರ್ಬೇಕು ನಿಮ್ಗೆ ಎಲ್ಲರಿಗೂ. ಈ ಥರ ಏನು ಡೇಟ್ ಇರ್ತೈತಿ ಈ ಥರದ್ದು, ಈ ಥರದ್ದು ಪಿ ಟಿ ಒ ಇದನ್ನು ಟೆಸ್ಟಿಂಗ್ ಮಾಡಿ ಒಂದು ಎಕರೆದಾಗ ಒಂದು ನೂರಿಂದ ದೀಡ್ನೂರು ಈ ಥರ ಕಡ್ಡಿ ತಕೊಂಡು ಅದನ್ನು ಟೆಸ್ಟ್ ಮಾಡ್ಕೇಸಿಂದ ಗಿಡದಾಗ ಏನು ಐತಿ ಕಡಿಮೆ ಐತಿ, ಭೂಮ್ಯಾಗ ಇರ್ತೈತಿ ಖರೆ ಮ್ಯಾಗ ಅಪ್ಟೇಕ್ ಆಗಂಗಿಲ್ಲ.
ಈಗ ಭೂಮ್ಯಾಗ ಅನ್ಕ ಸಾಯಿಲ್ ರಿಪೋರ್ಟ್ದಾಗ ಅನ್ಕ ಫುಲ್ ತೋರಿಸ್ತಿರ್ತೈತಿ ಫಾಸ್ಫರಸ್, ಆದ್ರೆ ಮ್ಯಾಗ ಫಾಸ್ಫರಸ್ ಕಡಿಮೆ ತೋರಿಸ್ತಾ ಇರ್ತೈತಿ. ಆನಂತರ ಅಪ್ಟೇಕ್ ಯಾಕೆ ಹಂಗಿಲ್ಲ? ಬರೀ ನಾವು ಪಿ ಟಿ ಎಲ್ ನೋಡ್ತಂದ್ರೆ ಫಾಸ್ಫರಸ್ ಕಡಿಮೆ ಐತೆ ಅನ್ನೋದ ತೆಳಗೆ ಹಾಕೋದ. ಖರೆ ಎರಡು ರಿಪೋರ್ಟ್ ನಮ್ಮ ಕಣ್ ಮುಂದಿದ್ದು ಅಂದ್ರೆ ಏನು ಕಡಿಮೆ ಐತಿ, ಏನು ಅಪ್ಟೇಕ್ ಆಗ್ಬಾರ್ದು, ಮತ್ತು ಭೂಮ್ಯಾಗ ಏನು ಕಡಿಮೆ ಐತಿ, ಏನು ಕೊಡಬೇಕು. ಈಗ ಫಾಸ್ಫರಸನ್ನ ಅಪ್ಟೇಕ್ ಆಗತ್ತಂದ್ರೆ ಅದು ಅಪ್ಟೇಕ್ ಆಗುವಂಥದ್ದು ಏನ್ರಿ ನಾವು ಕೊಟ್ಟ ಕಿಶಿಂದ ಇದ್ದಿದ್ದ ಮನೆ ಭೂಮ್ಯಾಗ ಇದ್ದಿಂದನ ಅನ್ನದ್ರವ್ಯ ಮ್ಯಾಗ ತಗೊಂಡು ನಾವು ಅದಕ್ಕೆ ಉಪಯೋಗಿಸ್ಬೋದು, ಎಕ್ಸ್ಟ್ರಾ ತೆಳಗೆ ಹಾಕಲ್ಲ, ಅಲ್ಲಿಯೂ ನಮ್ಮ ರೊಕ್ಕ ಉಳಿತಾಯ ಆಕ್ಕಾವು. ಹಿಂಗೆ ನಾವು ಪಿ ಟಿ ಒ ಟೆಸ್ಟಿಂಗ, ನೀರಿನ ಟೆಸ್ಟಿಂಗ, ಮನೆ ಟೆಸ್ಟಿಂಗ್ ಮ್ಯಾಗ ಹೆಚ್ಚಾನ್ ಹೆಚ್ಚ ಮಣ್ಣ ನೀರ ಭಾಳದಾಗ ಭಾಳ ಆದ್ರೆ ವರ್ಷ ಹಿಡ್ದ ಎರಡು ವರ್ಷದಾಗಿಂದ ಒಮ್ಮೆ ಟೆಸ್ಟ್ ಮಾಡ್ರೂ ನಡಿತೈತಿ. ಪಿ ಟಿ ಒ ಟೆಸ್ಟ್ ಏನೈತಿ, ಬ್ಯಾಸ್ಗಿ ಚಟ್ನ್ಯಾಗ ಒಮ್ಮೆ ಮತ್ತು ಕಾಯಿ ಚಟ್ನ್ಯಾಗ ಒಂದು ಎರಡು ಸಲ ಇದು ಮಾಡಿಸ್ಬೇಕಾಕತಿ. ಅದರಿಂದ ನಮ್ಮದು ಫಾಯ್ದೆನೂ ಆಕೈತಿ. ಮುಂದೆ ಹೋಗಿ ಮಮ್ಮಿ ಆಗೋದು ಇವು ಅವು ಇವು ಸಮಸ್ಯೆನೂ ಬರಂಗಿಲ್ಲ. ಅದರಿಂದ ಈ ಪ್ರಕಾರ ನಮ್ಮದು ಇದು ಸರ್ವಿಸ್ ನಡಿತೈತಿ. ನಿಮಗೆ ಚಾರ್ಟ್ ನಾವು ವಾಟ್ ಈ ವರ್ಷ ಅನ್ಕಾರಿ ಈಗ ಸದ್ಯಕ್ಕರಿ ಈಗ ಚಾಲೂ ಮಾಡ್ಬೇಕಾತಂದ್ರೆ ನಾವು ವಾಟ್ಸಪ್ ಮ್ಯಾಗನ ನಿಮಗೆ ಕಳ್ಸಾವ್ರದೇವು. ಆ್ಯಪ್ ಡೆವಲಪ್ ಮಾಡೋ ಕೆಲಸ ಏನೈತಿ ಅದು ಮುಂದಿನ ಬ್ಯಾಸ್ಗೆ ಹಿಡಿದು ನಾವು ಆ್ಯಪ್ ಮ್ಯಾಗನು ಬರ್ಬೋದು. ಆದ್ರೆ ಈಗೇನೈತಿ, ಇಮರ್ಜೆನ್ಸಿ ಮೀಟಿಂಗನ್ನು ಆಗು ಆಕ್ಕಾವು. ಇಮರ್ಜೆನ್ಸಿ ಅಂದ್ರೆ ಸಡನ್ಲಿ ಕ್ಲೈಮೇಟ್ ಚೇಂಜ್ ಆಯ್ತು, ಆ ಕ್ಲೈಮೇಟ್ದಾಗ ಏನು ಮಾಡಬೇಕು, ಆ ಅಂಥ ಟೈಮ್ದಾಗ ನೀವು ಮೀಟಿಂಗ್ ಮುಖಾಂತರ, ಆನ್ಲೈನ್ ಮೀಟಿಂಗ್ ಮುಖಾಂತರ ನಿಮಗೆ ನಾವು ಸಂಪ ಸಂಪರ್ಕಿಸಿ ಎಲ್ಲರಿಗೂ ಏನೈತಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅದನ್ನು ನೀವು ಟೈಮ್ ಟೈಮ್ಗೆ ನಾವು ಮೀಟಿಂಗನ್ನು ಇಡ್ತೀವಿ. ಈಗ ನಾವು ರೀಸೆಂಟ್ಲಿ ಅಥಣಿ ತಾಲೂಕದಾಗ ಅಥಣಿದಾಗ ಒಂದು ಆಫೀಸನ್ನು ನಾವು ಮಾಡ್ಕೊ ಮಾಡೋಕೆ ಚಾಲೂ ಐತಿ ನಮ್ದು ಆಫೀಸ್ದ. ಆಫೀಸ್ದ ಆತಂದ್ರೆ ನೀವು ನೀವೇನೈತಿ ಮಣ್ಣಿನ ಸ್ಯಾಂಪಲ ಅದ್ರ ನೀರಿನ ಸ್ಯಾಂಪಲ ನಮ್ಮ ಆಫೀಸ್ ತಂದು ಕೊಟ್ರು ಅಲ್ಲಿಂದ ಲ್ಯಾಬಿಗೆ ಕಳಿಸುವಂಥ ಏನರೇ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಯಾರು ರಿಪೋರ್ಟ್ ಕೊಡ್ತಾರೋ ಆ ಲ್ಯಾಬ್ ಜದವ್ರ ಜೊತೆ ನನ್ನ ಮಾತುಕತೆನೂ ನಡೆದೈತಿ. ಕಡಿಮೆ ರೇಟ್ದಾಗ ಯಾರು ಚಲೋ ಆತಂಗೆ ಚೆಕ್ ಮಾಡಿ ಕೊಡ್ತಾರೋ ಅವ್ರ ಕಡೆದನ ಟೆಸ್ಟ್ ಮಾಡಿಸೋದಂತ ವಿಚಾರ ಐತಿ. ಈ ಪ್ರಕಾರ ನಮ್ದು ಇದೆಲ್ಲ ಸಿಸ್ಟಮ್ ನಡೀತೈತಿ. ನಿಮಗೆ ಏನು ಶೆಡ್ಯೂಲ್ ನಾವು ಕಳ್ಸೋರದೇವು, ವಾಟ್ಸಪ್ನಾಗ ಕಳ್ಸೋರದೇವು, ನಾಲ್ಕು ನಾಲ್ಕು ದಿವಸದನ ಶೆಡ್ಯೂಲ್ ನಿಮಗೆ ಬರ್ಬೋದು. ಈಗ ಅನ್ಕ ಪ್ಲ್ಯಾನಿಂಗ್ದಾಗ ಹಂಗೈತಿ. ಯಾಕಂದ್ರೆ ನಾಲ್ಕು ದಿವಸದಕ್ಕಿಂತ ಹೆಚ್ಚು ಕ್ಲೈಮೇಟ್ ಚೇಂಜ್ ಆಕೈತಿ ಮುಂದೆ ಹೋಗಿ ವಾರ ತನಕ ಕಳ್ಸಿದ್ರು ನಡಿತೈತಿ. ಬಟ್ ಈಗ ಏನೈತಿ, ನಾವು ನಾಲ್ಕು ದಿವ್ಸದ ತನಕ ನಾಲ್ಕು ನಾಲ್ಕು ದಿವ್ಸದನ ಶೆಡ್ಯೂಲ್ ನಾವು ಕಳ್ಸೋದು ಹಿಂಗೆ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಮುಂದೆ ಹೆಂಗೆ ಆಕೈತಿ ನೋಡೋನು. ಮತ್ತು ಈ ಥರ ಅನ್ಕ ಈ ವರ್ಷ ನಡೀತೈತಿ. ನೀವು ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡೋದಿತ್ತಂದ್ರೆ ನಿಮ್ಮ ಸ್ಕ್ರೀನ್ ಮ್ಯಾಗ ಏನು ನಂಬರ್ ಕಾಣಿಸತೈತಿ ಆ ನಂಬರ್ಗೆ ನೀವು ಕಾಲ್ ಮಾಡ್ಕಿಸಿಂದ ನಿಮಗೆ ಪ್ಲಾಟ್ ರಿಜಿಸ್ಟರ್ ಮಾಡ್ಕೋಬೋದು. ಎಷ್ಟು ಲಘು ರಿಜಿಸ್ಟರ್ ಮಾಡ್ತೀರಿ ಅಷ್ಟು ಚೆನ್ನಾಗೈತಿ. ಯಾಕಂದ್ರೆ ನೀವು ಒಂದು ತಿಂಗಳ ಅಡ್ವಾನ್ಸನ್ನು ನಮ್ಮ ಕಡೆ ರಿಜಿಸ್ಟರ್ ಮಾಡಿರ್ತ ತಿಳ್ಕೊರಿ. ಮೊದ್ಲಿನ ಹಿಡ್ಕೊಂಡನ ನಾವು ಏನು ದೊಡ್ಡ ಬಿಲ್ಡಿಂಗ್ ಕಟ್ತಿರ್ತೀವಿ, ಪಾಯ ಚಲೋ ಆತಂದ್ರೆ ಮ್ಯಾಗ ಬಿಲ್ಡಿಂಗ್ಸನ್ನು ಚಲೋ ಆತಂಗೆ ತಯಾರಾಕೋತ ಹೋಕೈತಿ. ಅದಕ್ಕೆ ಬೇಸ್ ಏನೈತಿ, ಅಲ್ಲಿಂದನ ಬೇಸನ್ನು ನಾವು ಸರಿಯಾಗಿ ಮಾಡ್ಕೋತ ಹೋದ್ವಿ ಅಂದ್ರೆ ಮುಂದೆ ಗೊನಿ ಕರಗು ಸಮಸ್ಯೆ ಆಗಬಾರ್ದಂತ ನಾನು ನಾವು ಮೊದ್ಲು ತಯಾರಿ ಮಾಡ್ಕೊಂಡು ಇಟ್ಕೋಬೋದು. ನೀವು ಚಾಟ್ನಿ ತಿಳ್ಕೊರಿ, ಚಾಟ್ನಿ ಆಗಿದ್ದಿರಬೇಕು, ಇಲ್ಕಾರ ಚಾಟ್ನಿ ಸನಿನ ಬಂದೈತಿ ಈಗ ಅಂದ್ರೂ ನೀವು ಪ್ಲಾಟ್ ರಿಜಿಸ್ಟರ್ ಮಾಡ್ರೆ ನಡಿತೈತಿ. ಖರೆ ಎಷ್ಟು ಜಲ್ದಿ ಮಾಡ್ತೀರಿ, ಒಂದು ಇಪ್ಪತ್ತು ದಿವಸ ಹದಿನೈದು ದಿವಸ ಇರಲಿ, ಎಷ್ಟೇ ಜಲ್ದಿ ಮಾಡಿರಿ ಅದರ ಬೆನಿಫಿಟ್ ನಿಮಗೆ ಸಿಗ್ತೈತಿ. ಅದರ ಪ್ರಕಾರ ನಮ್ಗೆ ಪೂರ್ವ ನಿಯೋಜನೆ ಮಾಡ್ಕೊಂಡು ಹೋಗಾಕ ಅನುಕೂಲ ಆಕೈತಿ. ನಿಮ್ಮ ಮನಿನ ರಿಪೋರ್ಟ್ ನಾನು ನೋಡಿನ ಅಂದ್ರೆ ಮೊದ್ಲು ಏನು ಕೊಡಬೇಕು ಏನು ಕೊಡಬಾರ್ದು, ಮುಂದೆ ಹೋಗಿ ಗೊನಿ ಕರಗಬಾರ್ದತ್ತ ಏನು ಮಾಡಬೇಕು, ಕೊಳಿ ರೋಗ ಬರಬಾರ್ದಂತಂದ್ರೆ ನಾವು ಈಗ ಏನು ಅವಾಯ್ಡ್ ಮಾಡಬೇಕು, ಏನು ಕೊಟ್ಟು ಕೊಡಬೇಕು, ಅದನ್ನೆಲ್ಲ ತಯಾರಿ ನಮಗೆ ಮೊದ್ಲು ಮಾಡ್ಕೊಳಕ್ಕೆ ಬರ್ತೈತಿ. ಅದಕ್ಕೆ ನೀವು ಪ್ಲಾಟ್ ಏನೈತಿ, ನಿಮ್ಮ ಒಂದೊಂದು ಪ್ಲಾಟ್ದ ಒಂದೊಂದು ಕ್ಯಾರೆಕ್ಟರ್ ಇರ್ತೈತಿ. ಕ್ಯಾನೋಪಿನ ಹೆಚ್ಚಾಕೈತಿ, ಆದ್ರೆ ಕ್ಯಾನೋಪಿ ಆಗಂಗಿಲ್ಲ, ಹಿಂಗೆ ಏನು ಇರ್ತಾವೆ, ಕೊಳಿ ರೋಗ ಹೆಚ್ಚಾಕೈತಿ, ಗೊನಿ ಹೆಚ್ಚು ಕರಗ್ತಾವೆ. ಈ ಸಮಸ್ಯೆಗೆ ನಮ್ಗೆ ಮೊದ್ಲು ತಯಾರಿ ಮಾಡ್ಕೊಂಡು ಇಡಾಕ ಬರ್ತೈತಿ. ಅದಕ್ಕೆ ಚಾಟ್ನಿಗಿಂತ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ದಿವ್ಸ ಮೊದಲು ನೀವು ಪ್ಲಾಟ್ ರಿಜಿಸ್ಟರ್ ಮಾಡ್ಕೊಂಡು ಮಾಡ್ಕೊಂಡ್ರಿ ಅಂದ್ರೆ ನಿಮಗೂ ಅದು ಸರಿ ಆಕೈತಿ. ಮುಂದೆ ಇವು ಸಮಸ್ಯೆ ಬರಂಗಿಲ್ಲ, ಬಂದ್ರೂ ನಾವು ಅದಕ್ಕೆ ತಡ್ಕೋಬಹುದು, ಅದನ್ನು ಸಾಲ್ವ್ ಮಾಡ್ಕೋಬಹುದು ಅಂತ. ಈಗ ನಾವು ಕಡಿಮೆ ಖರ್ಚದಾಗ ಚಲೋ ಉತ್ಪಾದನೆ ಯಾವ ಥರ ತಗೋಬೇಕು ಅದೊಂದು ದೃಷ್ಟಿಯಿಂದ ನಾವು ಇದು ಸರ್ವಿಸ್ ಚಾಲೂ ಮಾಡ್ತಾ ಇದ್ದೀವಿ.